ಮೂಡಿಗೆರೆ ಪಟ್ಟಣ ಪಂಚಾಯಿತಿಯ ಆಸ್ತಿಯನ್ನು ರಕ್ಷಿಸಿ ಕೊಡಬೇಕು ಮತ್ತು ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರವನ್ನು ತಡೆಗಟ್ಟಬೇಕು ಎಂದು ಒತ್ತಾಯಿಸಿ ಮೂಡಿಗೆರೆ ಪಟ್ಟಣ ಪಂಚಾಯಿತಿಯ ಸದಸ್ಯ ಮನೋಜ್ ಕುಮಾರ್ ಸಿ ಅವರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಬಳಿಕ ಮಾತನಾಡಿದ ಅವರು, ಮೂಡಿಗೆರೆ ಪಟ್ಟಣ ಪಂಚಾಯಿತಿಯಲ್ಲಿ 11 ಜನ ಚುನಾಯಿತ ಸದಸ್ಯರಿದ್ದು, ಯಾವ ಸದಸ್ಯರ ಗಮನಕ್ಕೂ ಬಾರದಂತೆ 20-6-2024ರಂದು ಪಟ್ಟಣ ಪಂಚಾಯಿತಿಯ ವಿಶೇಷ ಸಾಮಾನ್ಯ ಸಭೆಯನ್ನು ಸಂಘಟಿಸದೆ ನಡಾವಳಿಯನ್ನು ತಯಾರಿಸಿ ತೀರ್ಮಾನ ತೆಗೆದುಕೊಂಡಿದ್ದಾರೆ ಎಂದು ಹೇಳಿದರು.
ಎಲ್ಲ ಸಾರ್ವಜನಿಕ ಬಂಧುಗಳೇ, ಏನು ಇವತ್ತು ಮೂಡಿಗೆರೆಯಲ್ಲಿ ಪಟ್ಟಣ ಪಂಚಾಯತಿಲಿ ಆಗಿರುವಂಥ ಒಂದು ಲೋಪದೋಷಗಳ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಮೂಡಿಗೆರೆ ಪಟ್ಟಣ ಪಂಚಾಯತಿಲಿ ನಮ್ಮದು ಬಾಡಿ ಇದೆ, ಎಲ್ಲ 11 ಜನ ಸದಸ್ಯರುಗಳು ಕೂಡ ಇದ್ದೀವಿ. ಆದರೆ ಒಂದು ಸಭೆಯೇ ಮಾಡದೆ ಮೂಡಿಗೆರೆಯಲ್ಲಿ ಸುಮಾರು ಒಂದು 3-4 ಲೇಔಟ್ಗಳಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಹಾಗೆ ಅನೇಕ ಬಿಲ್ಗಳನ್ನ ಪಾಸ್ ಮಾಡಿದ್ದಾರೆ. ಇಲ್ಲಿಗೆ ಏನನ್ನಿಸುತ್ತೆ ಅಂದರೆ, ನಮಗೆ ಯಾವುದೇ ಸದಸ್ಯರ ಅವಶ್ಯಕತೆ ಇಲ್ಲ. ಏನು ಅವ್ರುಗಳೇ ಕೂಡ ಸಭೆನ ಮಾಡಿ ಅವ್ರುಗಳೇ ಪಾಸ್ ಮಾಡುವಂಥ ಕೆಲಸಗಳಾಗ್ತಿದೆ.
ಮೂಡಿಗೆರೆ ಪಟ್ಟಣ ಪಂಚಾಯಿತಿಯ 6ನೇ ವಾರ್ಡಿನಲ್ಲಿರುವ ಪಟ್ಟಣ ಪಂಚಾಯಿತಿಯ ಆಸ್ತಿಯನ್ನು ಸುನೀತಾ ಎಂಬುವವರಿಗೆ ಖಾತಾ ಪುಸ್ತಕದಲ್ಲಿ ತಿದ್ದುಪಡಿ ಮಾಡಿಕೊಟ್ಟಿರುವುದು ತಿಳಿದು ಬಂದಿದ್ದು, ಈ ಆಸ್ತಿಯು ಪಟ್ಟಣ ಪಂಚಾಯಿತಿಗೆ ಸೇರಿದ್ದು, ಖಾತಾ ಪುಸ್ತಕದಲ್ಲಿ ತಿದ್ದುಪಡಿ ಮಾಡಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ ಹಾಗೂ ಇದನ್ನು ಹಣದ ಆಮಿಷಕ್ಕೆ ಒಳಗಾಗಿ ಮಾಡಿಕೊಟ್ಟಿರುವುದು ಎಂಬುದಾಗಿ ಸ್ಪಷ್ಟವಾಗಿದೆ. ಆದುದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಕೂಲಂಕುಷವಾಗಿ ಪರಿಶೀಲಿಸಿ ಪಟ್ಟಣ ಪಂಚಾಯಿತಿಯ ಆಸ್ತಿ ಮತ್ತು ಭ್ರಷ್ಟಾಚಾರವನ್ನು ತಡೆಗಟ್ಟಲು ಸೂಕ್ತ ಕ್ರಮ ಕೈಗೊಂಡು ನ್ಯಾಯ ದೊರಕಿಸಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಹಾಗೆ ಅನೇಕ ಪಟ್ಟಣ ಪಂಚಾಯಿತಿಗೆ ಸೇರಿದ ಆಸ್ತಿನ ಯಾರಿಗೂ ತಿಳಿಯದಂತೆ ಪಟ್ಟಣ ಪಂಚಾಯಿತಿ ಆಸ್ತಿನ ಬೇರೆಯವ್ರಿಗೆ ಮಾಡಿಕೊಡುವಂಥ ಕೆಲಸಗಳು ಕೂಡ ನಡೀತಿದೆ. ಹಾಗೆ ಮೂಡಿಗೆರೆ ಪಟ್ಟಣ ಪಂಚಾಯಿತಿಲಿ ಇತ್ತೀಚೆಗೆ ನಾವು ಒಂದು ಹೂವಿನ ಅಂಗಡಿ ಮತ್ತು ಹಣ್ಣಿನ ಅಂಗಡಿ ಅಂತ ಒಂದು ಮಳಿಗೆ ಮಾಡಿದ್ದೀವಿ. ಅಲ್ಲಿ 2ರಿಂದ 3 DDನೇ ಕಟ್ಟಿಲ್ಲ. ಅನಧಿಕೃತವಾಗಿ ಅವ್ರಿಗೂ ಕೂಡ ನಮ್ಮಲ್ಲಿರುವಂಥ ಅಧಿಕಾರಿಗಳು ಮತ್ತು ಅವ್ರ ಜೊತೆಲಿ ಯಾರು ಶಾಮೀಲಾಗಿದ್ದಾರೆ ಅಂತ ಗೊತ್ತಿಲ್ಲ, ಅವ್ರುಗಳು ಕೂಡ ಮಾಡಿಕೊಡ್ತಿದ್ದಾರೆ. ಹಾಗಾಗಿ ಮೂಡಿಗೆರೆ ಪಟ್ಟಣ ಪಂಚಾಯತಿಲಿ ಏನು ಲೋಪದೋಷಗಳಾಗ್ತಿದೆ, ಇದ್ರ ವಿರುದ್ಧ ನಾವು ಇವತ್ತು ಹೋರಾಟ ಮಾಡ್ತಿದ್ದೀವಿ. ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೂ ಮತ್ತು PDOರಿಗೆ ಮತ್ತು ಲೋಕಾಯುಕ್ತಕ್ಕೆ ಮನವಿ ಕೊಟ್ಟಿದ್ದೀವಿ, ಒಂದು ಅರ್ಜಿ ಸಲ್ಲಿಸಿದ್ದೀವಿ. ಅಲ್ಲೂ ಕೂಡ ನಮಗೆ ನಮ್ಮ ಮನವಿಗೆ ಅವರು ಏನು ತಿಳಿಸಿಲ್ಲ ಅಂದರೆ ನಾವು ಖಂಡಿತವಾಗ್ಲೂ ದೊಡ್ಡ ಹೋರಾಟವನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡುವಂಥ ಎಲ್ಲ ಒಂದು ಆಲೋಚನೆಯಲ್ಲಿದ್ದೀವಿ. ನಮಗೆ ಪಟ್ಟಣ ಪಂಚಾಯಿತಿ ಶುದ್ಧ ಆಗಬೇಕು, ಪಟ್ಟಣ ಪಂಚಾಯಿತಿ ಸರಿ ಆಗಬೇಕು, ಪಟ್ಟಣ ಪಂಚಾಯಿತಿಯಲ್ಲಿ ಆಗಿರುವಂಥ ಎಲ್ಲ ಲೋಪದೋಷಗಳು ಸರಿಯಾಗಬೇಕು ಅಂತ ಈ ಮೂಲಕ ನಾನು ಪತ್ರಕರ್ತರಲ್ಲಿ ಕೇಳ್ಕೊತಿದ್ದೀನಿ. ಧನ್ಯವಾದಗಳು.